ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಇಂದು ನಾವು ನಿಮಗೆ ISROದ ಪ್ರಮುಖ ಘೋಷಣೆಯನ್ನು ಪರಿಚಯಿಸುತ್ತಿದ್ದೇವೆ. ಗಗನಯಾನದ ಮೊದಲ ಬಾರಿಯ ಮಾನವರಹಿತ ಪ್ರಯಾಣ. ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ ISRO ಅಧ್ಯಕ್ಷರಾದ ವಿ ನಾರಾಯಣನ್ ಅವರು ಗಗನಯಾನ ಮಾನವ ಬಾಹ್ಯಾಕಾಶ ಹಾರಾಟದ ಮೊದಲ ಸಿಬ್ಬಂದಿ ಇಲ್ಲದ ಮಿಷನ್ G one ಅರ್ಧ ಮಾನವಾಕಾರದ ಹ್ಯೂಮನಾಯ್ಡ್ ರೋಬೋಟ್ Vyommitra ಸಹ ಪ್ರಯಾಣಿಸುತ್ತಿದ್ದುದು ವಿಶೇಷ ಎಂದು ಹೇಳಿದರು. ವ್ಯೋಮಿತ್ರನೊಂದಿಗೆ ಉಡಾವಣೆಗೆ ಸಿದ್ಧವಾಗಿದೆ ಮತ್ತು ಡಿಸೆಂಬರ್ನಲ್ಲಿ ಉಡಾವಣೆಯಾಗುವ ನಿರೀಕ್ಷೆ ಇದೆ ಎಂದು ತಿಳಿಸಿದ್ದಾರೆ. ಅವರು ರಾಷ್ಟ್ರೀಯ ರಾಜಧಾನಿಯಲ್ಲಿ ನಡೆದ ಪತ್ರಿಕಾ ಸಮಾರಂಭದಲ್ಲಿ ಭಾರತದಿಂದ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಅಂತರಿಕ್ಷ ಸ್ಟೇಷನ್ಗೆ ಪ್ರಯಾಣ ಮಾಡಿದ ಐಎಎಫ್ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾರ ಸಾಧನೆಗಳನ್ನು ಕೂಡ ಶ್ಲಾಘಿಸಿದರು. ಶುಕ್ಲಾರವರು ಗಗನಯಾನದ ಮಾನವ ಪ್ರಯಾಣದ ಕ್ರೂನಲ್ಲಿರುವ ನಿಖರವಾದ ಆಯ್ಕೆಯಲ್ಲೊಬ್ಬರು. ಇಡೀ ISRO ಕಾರ್ಯಕ್ರಮವು ಕೇವಲ ಇಪ್ಪತ್ತು ಸಾವಿರ ಉದ್ಯೋಗಿಗಳು, ನಾನ್ನೂರ ಐವತ್ತು ಕೈಗಾರಿಕಾ ಪಾಲುದಾರರು ಮತ್ತು ಮುನ್ನೂರು ಶೈಕ್ಷಣಿಕ ಪಾಲುದಾರರ ತಂಡದ ಕೆಲಸವಾಗಿದೆ. ಇಂದು ನಮ್ಮೊಂದಿಗೆ ನಮ್ಮ ಕಾರ್ಯಕ್ರಮಗಳಿಗೆ ಗಗನಯಾತ್ರಿಗಳು ಕೂಡ ಕೈಜೋಡಿಸಲ್ಪಟ್ಟಿದ್ದಾರೆ. ಅವರು ISROನ ವಿವಿಧ ಕಾರ್ಯಕ್ರಮಗಳನ್ನು ವಿವರಿಸಿದರು. ಟೆಲಿಮೆಡಿಸಿನ್, ಟೆಲಿ ಎಜುಕೇಷನ್, ಟೆಲಿವಿಷನ್ ಪ್ರಸಾರ ಮತ್ತು ಎಂಟು ಸಾವಿರದ ಆರುನೂರು ಟ್ರೈನ್ಗಳನ್ನು, ಇಪ್ಪತ್ತೊಂದು ಸಾವಿರ ನೌಕಾ ಸಾಗಣೆ ಹಡಗುಗಳನ್ನು ವಾಸ್ತವ ಕಾಲದಲ್ಲಿ ಸಂಪರ್ಕಿಸುವ ಯೋಜನೆಗಳು ನಡೆಯುತ್ತಿವೆ. ಅಪಘಾತ ನಿರೀಕ್ಷಣೆ, ವಿಪತ್ತು ಎಚ್ಚರಿಕೆ ಕ್ಷೇತ್ರದಲ್ಲಿ ISRO ಅತ್ಯುತ್ತಮ ಕಾರ್ಯನಿರ್ವಹಣೆ ಮಾಡುತ್ತಿದೆ. ಹದಿನೇಳು ಯುಎನ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ನಲ್ಲಿ ಹದಿಮೂರನ್ನು ISRO ಬೆಂಬಲಿಸುತ್ತಿದೆ. ಅವರು ISROದ ಇತರೆ ಸಾಧನೆಗಳನ್ನು ಕೂಡ ವಿವರಿಸಿದರು. Aditya L one ಸೂರ್ಯ ಮಿಷನ್, ನಿಸ್ಸಾರ್ ಉಪಗ್ರಹ ಮಿಷನ್, Cryogenic Engine ತಂತ್ರಜ್ಞಾನದಲ್ಲಿ ನಾವು ದೊಡ್ಡ ಬೆಳವಣಿಗೆ ಮಾಡಿದ್ದೇವೆ. ಪರೀಕ್ಷೆಗಳು ಉತ್ತಮವಾಗಿ ನಡೆಯುತ್ತಿವೆ ಮತ್ತು ಸ್ವದೇಶೀಕರಣ ಕ್ರಮಗಳು ಉತ್ತಮವಾಗಿ ಮುಂದುವರೆದಿವೆ ಎಂದು ಹೇಳಿದರು. ಈ ವರ್ಷ Aditya L one ಮೂಲಕ ಹದಿಮೂರು ಟೆರಾಬಿಟ್ ಡೇಟಾವನ್ನು ಬಿಡುಗಡೆ ಮಾಡಲಾಗಿದೆ. ಸೂರ್ಯನ ಆರ್ಬಿಟ್ನ ಚಿತ್ರಗಳು ಫ್ಯಾಂಟಾಸ್ಟಿಕ್ ಅಚೀವ್ಮೆಂಟ್ ಎಂದು ನಾವು ಹೇಳಬಹುದು ಎಂದರು. ಇದೇ ರೀತಿಯಾಗಿ ಇತ್ತೀಚೆಗೆ ಪ್ರಾರಂಭವಾದ ನಾಸಾ ISRO ಸಂಯುಕ್ತ ಸಿಂಥೆಟಿಕ್ ಅಪರ್ಚರ್ ರಡಾರ್ ಉಪಗ್ರಹ ನಿಸ್ಸಾರ್ ಬಗ್ಗೆ ಹೇಳಿದರು. ಈ ಉಪಗ್ರಹವು ಆರೋಗ್ಯಕರವಾಗಿದೆ, ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿವೆ. ಜುಲೈ ಮೂವತ್ತರಂದು ಲಾಂಚ್ ಆಗಿದ್ದು ಭಾರತದ ಜಿ ಎಸ್ ಎಲ್ ವಿ ಮೂಲಕ ಪರಿಪೂರ್ಣವಾಗಿ ಆರ್ಬಿಟ್ನಲ್ಲಿ ಇಟ್ಟಿದೆ. ಹದಿನೇಳು ದಿನಗಳಲ್ಲಿ ಆಂಟೆನಾ ತೆರೆದು ಕಾರ್ಯನಿರ್ವಹಿಸುತ್ತಿದೆ. ಮೊದಲ ಚಿತ್ರಗಳನ್ನು ಕೆಲವು ದಿನಗಳಲ್ಲಿ ಹಂಚಿಕೊಳ್ಳುತ್ತೇವೆ. ಮುಂದಿನ ಎರಡು ಮೂರು ತಿಂಗಳಲ್ಲಿ ಆರು ಸಾವಿರದ ಐನೂರು ಕೆ ಜಿ ಅಮೆರಿಕದ ಸಂವಹನ ಉಪಗ್ರಹವನ್ನು ಕೂಡ ನಮ್ಮ ಲಾಂಚ್ ವಾಹನದಿಂದ ಕಕ್ಷೆಗೆ ಎಸೆದು ಬಿಡುತ್ತೇವೆ. ಇದುವರೆಗೂ ಮೂವತ್ತ್ನಾಲ್ಕು ದೇಶಗಳ ನಾನ್ನೂರ ಮೂವತ್ತ್ಮೂರು ಉಪಗ್ರಹಗಳನ್ನು ಭಾರತದಿಂದ ಲಾಂಚ್ ಮಾಡಲಾಗಿದೆ ಎಂದು ISRO ಮುಖ್ಯಸ್ಥರು ಸಮಾರೋಪಿಸಿದರು. ಇಷ್ಟೇ ಸ್ನೇಹಿತರೆ, ಇದು ಗಗನಯಾನ ಮೊದಲ ಮಾನವರಹಿತ ಪ್ರಯಾಣದ ಸವಿವರ ಮಾಹಿತಿಯಾಗಿದೆ. ISROನ ಈ ಮಹತ್ವದ ಹೆಜ್ಜೆ ಭಾರತಕ್ಕೆ ಅಂತರಿಕ್ಷದಲ್ಲಿ ಹೊಸ ಆಯಾಮಗಳನ್ನು ತರುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.